ಈ ಶ್ಲೋಕವು ವಿಷ್ಣು ಸಹಸ್ರನಾಮದ ಪ್ರಾರಂಭದಲ್ಲೇ ಬರುವ ಒಂದು ಪ್ರಮುಖ ಭಾಗವಾಗಿದೆ. ಇದು ಮಹಾಭಾರತದ ಯುದ್ಧದ ನಂತರ ಧರ್ಮರಾಯನು ಭೀಷ್ಮಾಚಾರ್ಯರನ್ನು ಪ್ರಶ್ನಿಸುವುದನ್ನು ವಿವರಿಸುವ ಶ್ಲೋಕ. ಇದನ್ನು ಶ್ರೀ ವೈಶಂಪಾಯನ ಉವಾಚ, ವೈಶಂಪಾಯನರು ಹೇಳಿದರು ಎಂದು ಪ್ರಾರಂಭಿಸಲಾಗುತ್ತದೆ. ಏಕೆಂದರೆ ಇದು ಜನಮೇಜಯ ಮಹಾರಾಜನಿಗೆ ವೈಶಂಪಾಯನರು ಮಹಾಭಾರತದ ಕಥೆಯಲ್ಲಿ ಹೇಳುವ ಸಂದರ್ಭದಲ್ಲಿದೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ-7. ಶ್ರೀ ವೈಶಂಪಾಯನ ಉವಾಚ ಶ್ರುತ್ವಾ ಧರ್ಮಾನಶೇಷೇಣ ಪಾವನಾನಿ ಚ ಸರ್ವಶಃ ಯುಧಿಷ್ಠಿರಃ ಶಾಂತನವಃ ಪುನರೇವಾಭ್ಯಭಾಷತ. ಈ ಶ್ಲೋಕವು ಯುಧಿಷ್ಠಿರರು ಭೀಷ್ಮಾಚಾರ್ಯರಿಂದ ಧರ್ಮೋಪದೇಶಗಳನ್ನು ಕೇಳಿದ ನಂತರ ಮತ್ತಷ್ಟು ಪ್ರಶ್ನೆಗಳನ್ನು ಕೇಳಲು ಸಿದ್ಧರಾಗಿರುವುದನ್ನು ಚಿತ್ರಿಸುತ್ತದೆ. ಶ್ರುತ್ವಾ ಧರ್ಮಾನ್ ಅಶೇಷೇಣ ಪಾವನಾನಿ ಚ ಅಂದರೆ, ಧರ್ಮರಾಯನು ಭೀಷ್ಮಾಚಾರ್ಯರೊಂದಿಗೆ ವಿವಿಧ ಧಾರ್ಮಿಕ ನಿಯಮಗಳು, ಆಚರಣೆಗಳು ಮತ್ತು ತತ್ವಗಳನ್ನು ಸಂಪೂರ್ಣವಾಗಿ ಉಳಿದಿಲ್ಲದಂತೆ, ಅಷ್ಟೇ ಅಲ್ಲದೆ ಮನಸ್ಸು ಮತ್ತು ಆತ್ಮವನ್ನು ಶುದ್ಧಗೊಳಿಸುವ ವಿಷಯಗಳನ್ನು ಎಲ್ಲವನ್ನೂ ಕೂಲಂಕುಷವಾಗಿ ಕೇಳಿದ ನಂತರ. ಯುಧಿಷ್ಠಿರಃ ಶಾಂತನವಂ ಪುನರೇವಾಭ್ಯಭಾಷತ. ಯುಧಿಷ್ಠಿರನು ಶಾಂತನುವಿನ ಮಗನಾದ ಭೀಷ್ಮಾಚಾರ್ಯರೊಂದಿಗೆ ಧರ್ಮರಾಯನು ಮತ್ತೆ ಮಾತನಾಡಲು ಪ್ರಾರಂಭಿಸಿದನು. ಸಂಪೂರ್ಣ ಭಾವಾರ್ಥ: ಶ್ರೀ ವೈಶಂಪಾಯನ ಋಷಿಗಳು ಹೇಳುತ್ತಾರೆ, ಯುಧಿಷ್ಠಿರನು ಭೀಷ್ಮಾಚಾರ್ಯರಿಂದ ಎಲ್ಲಾ ರೀತಿಯ ಧರ್ಮಗಳನ್ನು, ವಿಶೇಷವಾಗಿ ಪವಿತ್ರಗೊಳಿಸುವ ಧರ್ಮಗಳ ಬಗ್ಗೆ ಸಂಪೂರ್ಣವಾಗಿ ಹೇಳಿದ ನಂತರ ಮತ್ತೆ ಅವರನ್ನು ಮಾತನಾಡಿಸಲು ಪ್ರಾರಂಭಿಸಿದನು. ಈ ಶ್ಲೋಕವು ಧರ್ಮರಾಯನು ಈಗಾಗಲೇ ಭೀಷ್ಮಾಚಾರ್ಯರಿಂದ ಅನೇಕ ಧರ್ಮೋಪದೇಶಗಳನ್ನು ಪಡೆದಿದ್ದರೂ ಅವನ ಜ್ಞಾನದಾಹ ಇನ್ನೂ ತೀರಿಲ್ಲ ಎಂಬುದನ್ನು ಸೂಚಿಸುತ್ತದೆ. ಇದರಿಂದಲೇ ಅವನು ವಿಷ್ಣು ಸಹಸ್ರನಾಮದ ಕುರಿತಾದ ಪ್ರಸಿದ್ಧ ಆರು ಪ್ರಶ್ನೆಗಳನ್ನು ಕೇಳುತ್ತಾನೆ. ಇದು ವಿಷ್ಣು ಸಹಸ್ರನಾಮಕ್ಕೆ ಪೂರ್ವಪೀಠಿಕೆಯಾಗಿ ಅದರ ಪ್ರಸ್ತುತಿಯನ್ನು ಮತ್ತಷ್ಟು ಆಳವಾಗಿ ಮಾಡುತ್ತದೆ. ಧನ್ಯವಾದಗಳು.